ಹೇಮಾವತಿ ಎಕ್ಸ್ಪ್ರೆಸ್ ಕೆನಾಲ್ ವಿರೋಧಿಸಿ ತಿಪಟೂರು ಬಂದ್. ಸರ್ಕಾರ ಏಕಾಏಕಿಯಾಗಿ ಯಾವುದೇ ಅಲಾಟ್ಮೆಂಟ್ ಇಲ್ಲದೆ, ಸರ್ಕಾರ ರೈತರು ಸಾಮಾನ್ಯ ಜನರ ಅಭಿಪ್ರಾಯವನ್ನ ಪಡೆಯದೆ ಸ್ವಇಚ್ಛೆಯಿಂದ ಅವರ ಸಾಮ್ರಾಜ್ಯದ ವಿಸ್ತರಣೆಗಾಗಿ ಮಾಗಡಿ ತಾಲೂಕಿಗೆ, ನಮ್ಮ ತುಮಕೂರು ಜಿಲ್ಲೆಯ ರೈತರಿಗೆ, ಜನಸಾಮಾನ್ಯರಿಗೆ, ಜಿಲ್ಲೆಯ ನಾಗರಿಕರನ್ನ ಬಲಿಕೊಟ್ಟು ಮಾಗಡಿ ತಾಲೂಕಿಗೆ ನೀರು ಹರಿಸುವಂತಹ ಕೆಲಸವನ್ನ ಡಿಕೆ ಶಿವಕುಮಾರ್ ಅವರು ಮಾಡ್ತಿದ್ದಾರೆ ಅಂತ ಜೆಡಿಎಸ್ ಮುಖಂಡ ಕೆಟಿ ಶಾಂತಕುಮಾರ್ ಅವರು ಆಕ್ರೋಶ ವ್ಯಕ್ತಪಡಿಸಿದರು. ನಗರದಲ್ಲಿ ಹೇಮಾವತಿ ಲಿಂಕ್ ಕೆನಾಲ್ ವಿರುದ್ಧವಾಗಿ ಮಾಡ್ತಿರುವ ಬಂದ್ನಲ್ಲಿ ಸಿಂಗ್ರ ನಂಜಪ್ಪ ವೃತ್ತದಲ್ಲಿ ಮಾತನಾಡಿದ ಅವರು, ಇಂದು ಬರಪೀಡಿತ ಪ್ರದೇಶವಾದ ತಿಪಟೂರಿನ ಜೀವನಾಡಿಯಾದ ಹೇಮಾವತಿಯನ್ನು ಪಡೆಯಲು ಹರಸಾಹಸ ಪಡ್ತಾ ಇದ್ದೇವೆ. ಇಂತಹ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಗೆ ಮೀಸಲಿಟ್ಟಿರುವ 24.5 ಟಿಎಂಸಿ ನಮಗೆ ಮೀಸಲಿಟ್ಟಿರುವ ನೀರಿನಲ್ಲಿ ದಾಯಾದಿಗಳಂತೆ ತೆಗೆದುಕೊಂಡು ಹೋಗುವುದು ಎಷ್ಟು ಸರಿ? ನಮ್ಮ ರೈತರು ಬೆಳೆಗಳಿಗೆ ಇರಲಿ, ನಮಗೆ ಕುಡಿಯುವ ನೀರಿಗೂ ತೊಂದರೆ ಆಗ್ತದೆ. ಈಗಾಗಲೇ ಕೆಲವರು ಹಳ್ಳಿಗಳನ್ನೇ ನಾನೇ ಸ್ವತಃ ನೀರಿನ ಟ್ಯಾಂಕರ್ ಬಿಟ್ಟು ನೀರನ್ನು ಹೊಡೆಸಿರುವುದನ್ನು ನೀವೆಲ್ಲರೂ ಕೂಡ ನೋಡಿದ್ದೀರಿ. ಈ ಎಕ್ಸ್ಪ್ರೆಸ್ ಕೆನಾಲ್ ಏನಾದರೂ ಚಾಲ್ತಿಯಾದರೆ ಪ್ರತಿನಿತ್ಯ ನೀರಿಗಾಗಿ ನಾವು ಟ್ಯಾಂಕರ್ಗಳ ಮೊರೆ ಹೋಗಬೇಕಾಗುತ್ತದೆ ಅಂತ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಪ್ರಸನ್ನ ಕುಮಾರ್, ಜೆಡಿಎಸ್ ಮುಖಂಡ ಗೋವಿಂದಸ್ವಾಮಿ, ಸುದರ್ಶನ್ ಮತ್ತಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ನಾಗರಾಜ್, Rashtra Kranti News, ತಿಪಟೂರು.
2 ತಿಂಗಳಿಂದ, ಬಹುಶಃ ಚುನಾವಣೆ ಪೂರ್ವದಲ್ಲೇ ಇದು ಶಾಂಕ್ಷನ್ ಆಗಿತ್ತು. ಯಾವುದಕ್ಕೆ ಮೇಯ್ನ್ ಇವತ್ತು ಹೋರಾಟ ಅಂತಂದ್ರೆ ಈ ಹೇಮಾವತಿ ಎಕ್ಸ್ಪ್ರೆಸ್ ವೇ ಲಿಂಕ್ ಕೆನಾಲ್ ವಿರುದ್ಧ. ಇವತ್ತು ಸರ್ಕಾರ ಏಕಾಏಕಿಯಾಗಿ ಯಾವುದೇ ಅಲಾಟ್ಮೆಂಟ್ ಇಲ್ದಲೇನೆ, ಯಾವುದೇ ಒಂದು ಟ್ರಿಬ್ಯುನಲ್ ಅನ್ನ ಆರ್ಡರ್ ಇಲ್ದಲೇನೆ, ಟ್ರಿಬ್ಯುನಲ್ ಯಾವುದೇ ಆರ್ಡರ್ ಇಲ್ದಲೇನೆ, ಸರ್ಕಾರ ಯಾವ ಜನರ ಯಾವ ರೈತರ ಅಭಿಪ್ರಾಯ ತಗೊಳ್ದಲೇನೆ ಅವರ ಸ್ವಂತ ಇಚ್ಛೆಗೆ ಅವರ ಇವತ್ತೇನು ಒಂದು ಸಾಮ್ರಾಜ್ಯ ಕಟ್ಟಿದರೆ ಆ ಸಾಮ್ರಾಜ್ಯನ ವಿಸ್ತರಣೆ ಸಾಮಾನ್ಯರಿರ್ಬೋದು, ಮುಖಂಡರುಗಳು, ನನ್ನ ಸಮೇತ ಎಲ್ಲ ಊರುಗಳಿಗೂ ನೀರಿನ ಟ್ಯಾಂಕರ್ ಹೊಡೆಸೋ ಒಂದು ಪ್ರವೃತ್ತಿ ನಡೀತು. ಎಲ್ಲ ಅದು ಮರೆತಿಲ್ಲ ಅಂತ ಭೀಕರ ಬರಗಾಲ ಇದೆ. ಇವತ್ತು ನಮ್ಮ ಜಿಲ್ಲೆಗೆ 11 ತಾಲೂಕುಗಳಿದಾವೆ. ಎಲ್ಲ ದೊಡ್ಡ ಜಿಲ್ಲೆ, ಬಹುಶಃ ತುಮಕೂರು ಜಿಲ್ಲೆ ನಮ್ಮ ರಾಜ್ಯದಲ್ಲೇ ಇವತ್ತು ದೊಡ್ಡ ಜಿಲ್ಲೆ, ಹೆಚ್ಚು ಜನ ಇರೋಂತ ಒಂದು ಪ್ರದೇಶ.
ಇವತ್ತು ಏನು ಒಂದು ಜಿಲ್ಲೆಗೆ ಹಲವಾರು ಮುಖಂಡರ, ದೇವೇಗೌಡರ ಆದಿಯಾಗಿ ಹಲವಾರು ಹೋರಾಟಗಳ ಪ್ರತಿಫಲಯಾಗಿ ಇವತ್ತು ನಮ್ಮ ಯಡಿಯೂರಪ್ಪರು ಇರ್ಬೋದು, ದೇವೇಗೌಡರು ಇರ್ಬೋದು, ಈ ಒಂದು ಹೇಮಾವತಿ ಲಿಂಕ್ ಏನಾದ್ರು ಇಲ್ಲಿ ಹೇಮಾವತಿ ಚಾನಲ್ ಇಲ್ಲಿ ಬೇಕೇ ಬೇಕು ಅಂತ ಬಹುಶಃ ಇಲ್ಲಿ ತಂದು 24.5 TMC ನೀರು ಅಲೋಕೇಶನ್ ಮಾಡಿದ್ದಾರೆ ಜನತೆಗೆ ಅಂತ ಹೇಳಿ ಮಾಗಡಿ ತಾಲೂಕಿಗೆ ನಮ್ಮ ಜಿಲ್ಲೆಯ ರೈತರನ್ನ, ನಮ್ಮ ಜಿಲ್ಲೆಯ ಜನಸಾಮಾನ್ಯರನ್ನ, ನಮ್ಮ ಜಿಲ್ಲೆಯ ನಾಗರಿಕರನ್ನ ಇವತ್ತು ಬಲಿ ಕೊಟ್ಟು ಇವತ್ತು ಏನ್ ಮಾಗಡಿ ತಾಲೂಕಿಗೆ ತಗೊಂಡು ಹೋಗ್ತಾ ಇದಾರಲ್ಲ ನಮ್ಮ ಈ ಉಪಮುಖ್ಯಮಂತ್ರಿ ಅವರಿಗೆ ನಮ್ಮ ಎಲ್ಲಾ ತಿಪಟೂರು ತುಮಕೂರು ಜಿಲ್ಲೆಯ ರೈತರಿಂದ ಧಿಕ್ಕಾರ ಇರಲಿ. ಇವತ್ತು ನಮ್ಮ ಭಾಗದ ಜನತೆ ಇವತ್ತು ನೀರಿಲ್ಲ, ನಿಮ್ಗೆಲ್ಲ ಗೊತ್ತಿದೆ. 2014-16ರಲ್ಲಿ ಭೀಕರ ಬರಗಾಲ. ಅವತ್ತು ಕೇವಲ 3 TMCನೂ ನೀರು ಬಂದಿರಲಿಲ್ಲ ನಮ್ಮ ಹೇಮಾವತಿ ಚಾನಲ್ಗೆ. ಅವತ್ತು ಪಾಪ ಎಲ್ಲೂ ನೀರಿಲ್ದಲೇನೆ ಎಲ್ಲರೂ ಪರಿತಪಿಸ್ತಾ ಇದ್ರು, ಕುಡಿಯೋ ನೀರಿಲ್ಲ, ತೋಟಗಳಿಗೆ ನೀರಿಲ್ಲ, ಬೆಳೆಗಳಿಗೆ ನೀರಿಲ್ಲ. ಬಹುಶಃ ನಾನು ಅದನ್ನೇ ಕ್ವಶನ್ ಕೇಳ್ತೀನಿ, ಅವತ್ತು ಅದನ್ನೇ ಕೇಳ್ದು, ನಿಮಗೆ ಸ್ವಲ್ಪನಾದ್ರೂ ಒಂದು ಕನಿಕರ ಇಲ್ವಾ ನಮ್ ಜಿಲ್ಲೆ ಮೇಲೆ ಗೆದ್ದು ನಮ್ ಜಿಲ್ಲೆಗೆ ಏನಾದ್ರೂ ನ್ಯಾಯ ಕೊಡಿಸ್ಬೇಕು ಅನ್ನೋದು, ನಮ್ ಜಿಲ್ಲೆ ರೈತರ ಬಗ್ಗೆ ಒಂದು ಕಾಳಜಿ ಇಲ್ವಾ ನಿಮ್ಗೆ ಪರಮೇಶ್ವರ್ ಅವರೇ ಅಂತ ಅವತ್ತು ಕೇಳ್ದು. ಯಾಕೆಂತಂದ್ರೆ ನೀವು ಅವತ್ತು ಟೆಂಡರ್ ಕರಿಬೇಕಾರೆ, ಇವತ್ತು ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ತಗೋಬೇಕಾರೆ ನೀವು ಒಂದ್ ದಿವಸನಾದ್ರೂ ಅದು ಅಪೋಸ್ ಮಾಡ್ಲಿಲ್ವಾ? ನೀವು ಉಪಮುಖ್ಯಮಂತ್ರಿ ಅವ್ರಿಗೆ ಹೇಳಿಲ್ವಾ ನೀವು ನಮ್ ಜಿಲ್ಲೆ ರೈತರಿದ್ದಾರೆ, ಅವ್ರನ್ನ ಬಲಿ ಕೊಡ್ಬೇಡಿ, ಸಾಯಿಸ್ಬೇಡಿ, ಅವ್ರ ಹೊಟ್ಟೆ ಮೇಲೆ ಅನ್ನ ಹಾಕಿ ಯಾಕೆ ನೀವು ನಿಮ್ಮ ಈ ಒಂದು ರಾಜಕೀಯ ದೌರ್ಜನ್ಯಕ್ಕಾಗಿ ಬೇರೆ ಕಡೆ ತಗೊಂಡು ಹೋಗ್ತಾ ಇದ್ದೀರಾ ಎಕ್ಸ್ಪ್ರೆಸ್ ವೇ ಮುಖಾಂತರ ಅಂತ ಬಹುಶಃ ಅದನ್ನ ಒತ್ತಡ ಹಾಕ್ಬೇಕಾಯ್ತು. ಪರಮೇಶ್ವರ ಇವತ್ತು ಎಲ್ಲ ಒಂದ್ ಕಡೆ ವಿಫಲರಾದ್ರು. ನಮ್ಮ ಜಿಲ್ಲೆನಲ್ಲಿ ಗೆದ್ದು ನಮ್ಮ ಜಿಲ್ಲೆಯ ರೈತರಿಗೆ ನ್ಯಾಯ ಕೊಡಿಸೋದ್ರಲ್ಲಿ ಪರಮೇಶ್ವರ್ ಅವರು ವಿಫಲರಾಗಿದ್ದಾರೆ. ಬಹುಶಃ ಇವತ್ತೆಲ್ಲ ನಾವು ವಂಚನೆ ಒಳಗಾಗಿದ್ದೀವಿ. TMCನೂ ಬರಲ್ಲ, ಮಳೆ ಇಲ್ಲ ಅಂತಂದ್ರೆ 2 TMCನೂ ಇರಲ್ಲ ಒಂದೊಂದ್ಸಲ. ಅದು ಮಳೆಗೆ ಅನುಗುಣವಾಗಿ ಹೇರಳವಾಗಿ ಏನ್ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಮಳೆ ಜಾಸ್ತಿ ಆದ್ರೆ ಇಲ್ಲಿ ಒಂದು 8 TMC, 15 TMC ಇತಿಹಾಸನೇ ಇಲ್ಲ ಬಂದಿರೋದು. ಹಾಗಾಗಿ ಎಲ್ಲ ಪಾಪ ರೈತರು ನೊಂದಿದ್ದಾರೆ. ಈಗಲೂ ಹೆಚ್ಚು ಕಡಿಮೆ ನೀರು ಬಂದಿಲ್ಲ ಅಂತ ಅಂದಿದ್ರೆ, ಮಳೆ ಬರ್ಲಿಲ್ಲ ಈಗಲೂ ಅಂದಿದ್ರೆ ತಿಪಟೂರು ಜನತೆ ಮತ್ತೆ ನೀರಿಲ್ದಲೇ ಪರಿತಪಿಸಬೇಕಾಗಿತ್ತು. ಮತ್ತೆ ಟ್ಯಾಂಕರ್ಗಳು ಚಾಲನೆ, ಈಗಾಗಲೇ ಟ್ಯಾಂಕರ್ಗಳೆಲ್ಲ ದಾವಳಿ ಹತ್ತಿತ್ತು ಆಲ್ರೆಡಿ. ಏನೋ ದೇವರು ನಮ್ಮೆಲ್ಲ ಜನತೆಯ ಕಷ್ಟ ನೋಡಕ್ ಆಗ್ದಲೇ ಮಳೆ ಇವತ್ತು ಸಮೃದ್ಧಿಯಾದ ಮಳೆಯಾಗಿ ಈಗಾಗಲೇ ಮತ್ತೆ ಏನೊಂದು ಹೈಡ್ರಾಲಿಕ್ ಪಾಯಿಂಟ್ ನೀರಿನ ಅಂತರ್ಜಲ ಮೇಲ್ ಬಂದು ಮತ್ತೆ ಬೋರ್ವೆಲ್ಗಳೆಲ್ಲ ಸಮೃದ್ಧಿಯಾಗಿ ನಡೀತಾ ಇದೆ, ರೈತರು ಸುಖವಾಗಿದ್ದಾರೆ. ಹಾಗಾಗಿ ಬಹುಶಃ ನಮ್ಮ ಇವತ್ತು ಏನ್ ಗೆದ್ದಿರೋ ಅಂತ ಇಬ್ರು ಸಚಿವರಿದ್ದಾರೆ ನಮ್ಮ ಜಿಲ್ಲೆನಲ್ಲಿ, ಪರಮೇಶ್ವರ್ ಅವರು ಇದ್ದಾರೆ. ಇನ್ನೊಂದು ಅಂಶ, ಇವತ್ತು ನಮ್ಮ ತಾಲೂಕಿನ ಇವತ್ತು ಏನೊಂದು ಕರೆ ಕೊಟ್ಟಿದ್ದು ನಮ್ಮ ಹೇಮಾವತಿ ನೀರಾವರಿ ಒಂದು ಹೋರಾಟ ಸಮಿತಿ ಇವತ್ತು ಒಂದು ಕರೆ ಕೊಟ್ಟಿದ್ದಕ್ಕೆ ಇವತ್ತು ಜಿಲ್ಲೆಯಾದ್ಯಂತ ಅದರಲ್ಲೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ತಿಪಟೂರಲ್ಲಿ ಪಾಪ ಸ್ವಇಚ್ಛೆಯಿಂದ ಎಲ್ಲ ಅಂಗಡಿ ಮುಗ್ಗಟ್ಟುಗಳಿರ್ಬೋದು, ವರ್ತಕರಿರ್ಬೋದು, ಶಾಲಾ ಕಾಲೇಜುಗಳಿರ್ಬೋದು, ಇವತ್ತೆಲ್ಲ ಬಂದ್ ಮಾಡಿ ಅವರೇ ನಮ್ಮ ಹೋರಾಟಕ್ಕೆ ಇವತ್ತು ಯಶಸ್ವಿ ಆಗ್ಬೇಕು, ಹೋರಾಟ ರಾಜ್ಯದ ನಾಯಕರಿಗೆ ಗಮನ ಹರಿಸ್ಬೇಕು, ರಾಜ್ಯ ಸರ್ಕಾರಕ್ಕೆ ನಾವು ಗಮನ ಹರಿಯುವಂತ ರೀತಿಯಲ್ಲಿ ನಾವು ಬಂದ್ ಮಾಡಬೇಕು ಅಂತ ಇವತ್ತೆಲ್ಲ ಪಾಪ ಸ್ವಇಚ್ಛೆಯಿಂದ ಎಲ್ಲ ಬಂದ್ ಮಾಡಿದ್ದಾರೆ. ನಮ್ಮ ಎಲ್ಲ ನಾಗರಿಕರಿಗೂ, ನಮ್ಮ ಎಲ್ಲ ಈ ತಿಪಟೂರು ಜನತೆಯ ಎಲ್ರಿಗೂ ನಮ್ಮ ಎರಡು ಪಕ್ಷದ ಇದು ಯಾವುದು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಒಂದು ಹೋರಾಟ. ಶಾಲ್ಗಳು ಹಾಕಿರ್ಬೋದು, ಆದ್ರೂ ಇದು ಪಕ್ಷಾತೀತವಾಗಿ ಹೋರಾಟ ಮಾಡ್ತಾ ಇದೀವಿ. ನಮ್ಮ ಎರಡೂ ಪಕ್ಷದ ಪರವಾಗಿ, ಎಲ್ಲರ ನಾಗರಿಕರ ಪರವಾಗಿ, ನಿಮ್ಮ ಎಲ್ಲಾ ಅಂಗಡಿ ಮುಗ್ಗಟ್ಟು ವರ್ತಕರಿಗೆ ಎಲ್ರಿಗೂ ನಮ್ಮ ಕಡೆಯಿಂದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು
ಲೋಕಸಭೆ ಎಲ್ಲ ಜನಗಳನ್ನು ಸಾಯಿಸಿದಂತ ಪರಿಸ್ಥಿತಿ ಬರುತ್ತೆ. ಗುಬ್ಬಿ ತಾಲೂಕಲ್ಲಿ ಇವತ್ತಿನ ದಿವಸ ತುಮಕೂರು ಜಿಲ್ಲೆಯಲ್ಲಿ ಗುಬ್ಬಿ ತಾಲೂಕಿನವ್ರಿಗೆ ಬಹಳ ಅನ್ಯಾಯ ಆಗುತ್ತೆ. ಮತ್ತೆ ತುಮಕೂರು ಇರ್ಬೋದು, ತುಮಕೂರು ನಗರ, ತುಮಕೂರು ರೂರಲ್, ಕುಣಿಗಲ್ಲು, ಶಿರಾ, ಏನ್ ಕುಡಿಯೋ ನೀರಿನ ಸುಮಾರು ಒಂದು 280 ಇಂದ 300 TMC cusecs ನೀರಿನ ಪ್ರತಿ ತಾಲೂಕಿಗೂ ಕೊಟ್ಟಿತ್ತು ಕುಡಿಯೋ ನೀರಿಗೆ. ಆ ನೀರಿಗೆ ಅನ್ಯಾಯ ಆಗುತ್ತೆ, ತುಮಕೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಅನ್ಯಾಯ ಆಗುತ್ತೆ ಅಂತೇಳಿ ಇವತ್ತಿನ ದಿವಸ ಈ ನಮ್ಮ ಸಗಡು ಶಿವಣ್ಣವರು ಸಂಚಾಲಕರಾಗಿ KT Shanthakumar ಅವರ ನೇತೃತ್ವದಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಎಲ್ಲರನ್ನೂ ಕರೆದಿದ್ರು. ಆ ಯಾರು ಎಲೆಕ್ಷನ್ ನಿಂತಿರ್ಬೋದು ಅಥವಾ ನಿಂತಿಲ್ದಲ್ಲೇ ಇರ್ತಕ್ಕಂಥ ಎಲ್ಲರನ್ನೂ ಕರೆದು ಒಂದು ಹೋರಾಟ ಮಾಡಬೇಕು ತುಮಕೂರು ಜಿಲ್ಲೆಯಲ್ಲಿ ಅಂತೇಳಿ ಇರ್ತಕ್ಕಂಥ ಎಲ್ಲ ಶಾಸಕರು ಮತ್ತೆ ಮಾಜಿ ಶಾಸಕರು ಎಲ್ಲ ಸೇರಿ ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಬಂದ್ ಕಾರ್ಯ ಕರೆದಿರೋದ್ರಿಂದ ತಾವೆಲ್ಲರನ್ನು ಸಾರ್ವಜನಿಕವಾಗಿ ತಿಪಟೂರು ನಗರದಲ್ಲಿ ಯಾರೂ ಒಂದು ಪಾಂಪ್ಲೆಟ್ ಮತ್ತೆ ಒಂದು ಹೇಳಿಕೆ ಮಾತ್ರ ಕೊಟ್ಟಿದ್ದಷ್ಟೇ, ತುಮಕೂರು ಜಿಲ್ಲೆ ಬಂದಿದೆ ನೀರಿಗೋಸ್ಕರ ಅಂತೇಳಿ ವಾಲಂಟಿಯರ್ ಆಗಿ ಜನಗಳೆಲ್ಲರೂ ಸೇರಿ ಇವತ್ತು ವ್ಯಾಪಾರಸ್ಥರೆಲ್ಲರೂ ಸೇರಿ ಇವತ್ತು ದಿವಸ ಬಂದ್ ಮಾಡಿರೋದ್ರಿಂದ ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಮತ್ತೆ ಅದೇ ರೀತಿ ಈ ರೈತ ಸಂಘದ ಕೆಲವು ನಾಯಕರುಗಳು ತಮ್ಮಲ್ಲಿ ಬಂದಿದ್ದಾರೆ. ಅವರು ಇವತ್ತಿನ ದಿವಸ ಹೋರಾಟಕ್ಕೆ ಜೊತೆಲೆ ಸೇರಿ ಎಲ್ಲರೂ ಮಾಡಬೇಕು ಅಂತೇಳಿ ತಿಪಟೂರಿನಲ್ಲಿ ಶಾಂತಕುಮಾರ್ ಅವರು ನಿನ್ನೆ ದಿವಸ ಫೋನ್ ಮಾಡೆಲ್ಲ ಕರೆದ್ರು.